ಇಲ್ಲಿ ಭಾಳ ಸತ್ಯ ಇದೆ. ಭಾಳ ಸತ್ಯ ಅಂತಂದರೆ ನೀವು ಏನು ಬೇಡ್ಕೊಳ್ತೀರೋ ಅದೆಲ್ಲ ಆಗುತ್ತೆ. ಯಾಕೆಂದರೆ ನನ್ನ ಅನುಭವ ಆಗಿದೆ ನನಗೆ. ನಾನೇನು ಮುಟ್ಟಿದ್ರೂ ಎಲ್ಲ ಚಿನ್ನ ಆಗುತ್ತೆ. ನಮ್ಗೆ ಭಾಳ ಅಭಿವೃದ್ಧಿಯಾಗಿದೆ.
ಇಲ್ಲಿ ಒಂದು ತೆಂಗಿನಕಾಯಿ ಮತ್ತು ಒಂದು ಸೇಬುನನ್ನು ಮಂದಿಸ್ಕೊಡ್ತೀವಿ. ಅದನ್ನು ತೊಗೊಂಡೋಗಿ ಮನೇಲಿ ಇಟ್ಕೊಂಡ್ರೆ ಆಟೋಮೆಟಿಕ್ಕಾಗಿ ಅವರು 6 ತಿಂಗಳು ಮದುವೆ ಆಗುತ್ತೆ. ಮಕ್ಕಳಾಗಬೇಕು ಅಂತಂದು ಕೂಡ ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಬಂದು ಒಂದು ಅಭಿಷೇಕವನ್ನು ಮಾಡಿಸಿ ಇಲ್ಲಿ ಹಣ್ಣನ್ನು ಮಂದಿಸ್ಕೊಡ್ತೀವಿ. ಆ ಹಣ್ಣನ್ನು ಈಶಾನ್ಯ ಮೂಲೆಯಲ್ಲಿ ಕೂತ್ಕೊಂಡು ಅದನ್ನು ಸ್ವೀಕರಿಸಿದ್ರೆ ತಕ್ಷಣ ಅವರಿಗೆ 6 ತಿಂಗಳಲ್ಲಿ ಅವರಿಗೆ ಫಲವನ್ನು ಕೊಡ್ತಕ್ಕಂಥ ಅವಕಾಶ ಉಂಟು. ನಮ್ಮ ಲಕ್ಷ್ಮಿವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಆ ನಿಮ್ಮ ಜಾಗ ಇದ್ದರೆ ಆ ಮಣ್ಣು ತೊಗೊಂಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಆ ಜಾಗದಲ್ಲಿ ತೊಗೊಂಡು ಹಾಕಿದ್ರೆ ಮನೆ ಕಟ್ಟೋದಕ್ಕಾಗಲಿ ಅಥವಾ ಸೈಟ್ ತೊಗೋಬೇಕು ಅಂತಕ್ಕಂಥದ್ದು ನಿಂಬೆಹಣ್ಣು ತೊಗೊಂಡೋಗಿ ಆ ಜಾಗದಲ್ಲಿ ಹಾಕಿದ್ರಾಗಲಿ ಆ ಸೈಟ್ ನಿಮಗೆ ಅನುಕೂಲ ಆಗ್ತಕ್ಕಂಥ ಅವಕಾಶ ಉಂಟು, ಅನುಕೂಲ ಆಗುತ್ತೆ.
ಎರಡನೇ ಶ್ರಾವಣ ಶನಿವಾರ ಅದ್ಧೂರಿಯಾಗಿ ನಿಮ್ಮ ಒಂದು ದೇವಸ್ಥಾನದಲ್ಲಿ ಆಚರಣೆ ಮಾಡ್ತಾ ಇದ್ದೀರಾ. ಈ ಶುಭ ಸಂದರ್ಭದಲ್ಲಿ ಏನು ಹೇಳ್ತೀರಾ ಸರ್?
ಇದು ಪುರಾತನ ಕಾಲದ ಜನರ ಕೋರಿಕೆ ಮೇಲೆ ತಂದೆಯವರು ಅಶ್ವತ್ಥ ಕಟ್ಟೆ ಮಾಡಿದರು. ಆ ಅಶ್ವತ್ಥ ಕಟ್ಟೆ ಜಾಗದಲ್ಲಿ ಲಕ್ಷ್ಮಿವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಮಾಡೋಣ ಅಂತ ಬಂದರು, ಮಾಡಿದ್ದೀವಿ. ಪ್ರತಿ ಶನಿವಾರ ಶ್ರಾವಣ ಶನಿವಾರದಲ್ಲಿ ಒಬ್ಬೊಬ್ಬರು ಇವತ್ತಿನ ಪೂಜೆ ನಮ್ಮ ಹನುಮಂತು ಆ್ಯಂಡ್ ಫ್ಯಾಮಿಲಿಯವರು ಮಾಡ್ತಿದ್ದಾರೆ. ಹೋದ ಮೊದಲನೇ ಶನಿವಾರ ನಮ್ಮದಿತ್ತು. ಹಾಗಾಗಿ ಒಬ್ಬೊಬ್ಬರು ಒಂದೊಂದು ವಾರ ಆಚರಣೆ ಮಾಡ್ತೀವಿ, ಪ್ರಸಾದ ಕೊಡ್ತೀವಿ ಎಲ್ಲರಿಗೂ. ಬಂದವ್ರಿಗೆಲ್ಲ ಒಳ್ಳೆಯದಾಗಲಿ ಅಂಥೇಳಿ ಹಾರೈಸಿ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಂಡು.
ಸರ್, ಎಷ್ಟು ವರ್ಷದ ಇತಿಹಾಸ ಉಳ್ಳಂಥ ದೇವಸ್ಥಾನ ಸರ್ ಇದು?
ಇದು ಇತಿಹಾಸ ಅಂತಂದರೆ ಇದು ಇಲ್ಲಿ ಇಟ್ಟಮಡು ಗ್ರಾಮ ಅಂತೇಳಿ ಭಾಳ ಬ್ರಿಟಿಷರ ಕಾಲದಿಂದ ಇದ್ದಂಥ ಊರು. ಪ್ಲೇಗ್ ಬಂದುಬಿಟ್ಟು ಪ್ಲೇಗಲ್ಲಿ ಜನ ಎಲ್ಲ ಸತ್ತೋದಾಗ ಇಲ್ಲೆಲ್ಲ ಬಿಟ್ಟು ಕತ್ರಗುಪ್ಪೆ ಕಡೆ ಹೋಗ್ಬಿಡ್ತಾರೆ. ಅಲ್ಲೆಲ್ಲ ಬದುಕಿ ಉಳ್ಕೊಂಡವರು ಇನ್ಯಾಕೆ ಇಲ್ಲೊಂದು 4-5 ಮನೆ ನಮ್ಮ ಗೌಡ್ರುಗಳದ್ದು ಮತ್ತು ಹರಿಜನರದ್ದು ಒಂದು 4 ಮನೆ ಅಷ್ಟೇ, ಒಂದು 7-8 ಮನೆ ಇತ್ತು. ಅವರೆಲ್ಲ ಕತ್ರಗುಪ್ಪೆಯಲ್ಲಿ ಏನು ಮಾಡ್ತಾರೆ, ಆ ಕತ್ರಗುಪ್ಪೆಯಲ್ಲೇ ಇರ್ರಿ ನಮ್ಮ ಜೊತೆಯಲ್ಲೇ ಅಂತೇಳಿ ಅಲ್ಲೇ ಮನೆಗಳು ಕಟ್ಟಿಸಿ ಅಲ್ಲೇ ಇಟ್ಕೊಳ್ತಾರೆ. ಇದೆಲ್ಲ ಚಿತ್ತಲು ಆಗಿಬಿಡುತ್ತೆ ದೇವಸ್ಥಾನ. ತಂದೆಯವರು ನೋಡಪ್ಪ, ನಾವು ಇಲ್ಲಿ ವಾಸ ಇದ್ದಂಥ ಊರು, ನಮ್ಮ ತಂದೆಯವರು ಇಟ್ಟಮಡು ರಾಮಯ್ಯ ಅಂತಲೇ ಹೆಸರು, ಇಟ್ಟಮಡು ಗ್ರಾಮ ಇದು. ಇಲ್ಲಿ ನಮ್ಮ ಜಮೀನುಗಳೆಲ್ಲ ಇತ್ತು. ಏನೋ ಉಳುಮೆ ಮಾಡಿಕೊಂಡು ಕೆಲಸ ಮಾಡಿಕೊಂಡು ಜೀವನ ಮಾಡ್ಕೊಂಡು ಇದ್ವಿ. ಎಲ್ಲ ಸಿಟಿ ಆಗೋಯ್ತು ಈಗ.
ಈಗ ಸಿಟಿ ಆದಮೇಲೆ ದೇವಸ್ಥಾನ ಮಾಡಿದ್ವಿ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಮಾಡಿದ್ವಿ. ಮಾಡಿ ಇವಾಗ ಆನಂದವಾಗಿ ಎಲ್ಲ ಪೂಜೆಗಳು ನಡೀತದೆ. ಎಲ್ಲರೂ ಭಕ್ತರು ಬರ್ತಾರೆ, ಬಂದು ಸಂತೋಷವಾಗಿ ಇಲ್ಲಿ ಒಂದು ಪ್ರಸಾದ ತಗೊಳ್ತಾರೆ. ಈ ಪ್ರಸಾದಕ್ಕೂ ಕೂಡ ಪ್ರತಿ ಶನಿವಾರ ಶ್ರಾವಣ ಶನಿವಾರದಲ್ಲಿ ಒಬ್ಬೊಬ್ಬರು ಪೂಜೆ ಇಟ್ಕೊಂಡು ಕೊಡ್ತೀವಿ. ಇನ್ನು ನಮ್ಮ ವತಿಯಿಂದ ನಮ್ಮ ತಂದೆಯವರು ದೇವರ ಹೆಸರಲ್ಲಿ, ತಂದೆ ತಾಯಿ ಹೆಸರಲ್ಲಿ ಪ್ರತಿ ಶನಿವಾರ ನಮ್ಮದೇ ಉಚಿತವಾದಂಥ ಅನ್ನದಾನ ಪ್ರಸಾದ ಮಾಡ್ತೀವಿ ಪ್ರತಿ ಶನಿವಾರ.
ದೇವಸ್ಥಾನದ ವಿಶೇಷತೆ ಏನು ಸರ್?
ದೇವಸ್ಥಾನದ ವಿಶೇಷತೆ ಅಂದರೆ ಆವತ್ತಿಗೆ ಶಿಥಿಲವಾಗಿದ್ದಂಥ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ದೀವಿ. ಇಲ್ಲಿ ಭಾಳ ಸತ್ಯ ಇದೆ. ಭಾಳ ಸತ್ಯ ಅಂತಂದರೆ ನೀವೇನು ಬೇಡ್ಕೊಳ್ತೀರೋ ಅದೆಲ್ಲ ಆಗುತ್ತೆ. ಯಾಕೆಂದರೆ ನನ್ನ ಅನುಭವ ಆಗಿದೆ ನನಗೆ. ನಾನು ಚಿಕ್ಕನಿದ್ದಾಗಲಿಂದನೂ ಈ ದೇವ್ರದ್ದು ಸಂಪರ್ಕ ಇದೆ ನನಗೆ. ನಮ್ಮ ಇಲ್ಲೇ ಪಕ್ಕದಲ್ಲೇ ತೋಟ ಇತ್ತು, ದ್ರಾಕ್ಷಿ ತೋಟ, ಅಲ್ಲಿ ಬಾವಿ ಇತ್ತು. ಅಲ್ಲಿಂದ ನೀರು ಹೊತ್ಕೊಂಡು ಸ್ನಾನ ಮಾಡಿಕೊಂಡು ಬಂದು ಇಲ್ಲೆಲ್ಲ ಸ್ವಚ್ಛ ಮಾಡಿ ದೇವ್ರ ಪೂಜೆ ಮಾಡಿ ಎಲ್ಲ ನೈವೇದ್ಯ ಮಾಡಿ, ನಮ್ಮ ತೋಟದಲ್ಲಿ ಬಾಳೆಹಣ್ಣು ಹಳಸಿನ ಮರಗಳಿತ್ತು, ಅದೆಲ್ಲ ನೈವೇದ್ಯ ಮಾಡಿ ಇಲ್ಲಿ ರಸಾಯನ ಮಾಡಿ ಎಲ್ಲರಿಗೂ ಹಂಚಿ ಪೂಜೆ ಮಾಡ್ಕೊಂಡು ಹೋಗೋ ಅಂಥ ವಿಶೇಷತೆ ಅವತ್ತಿನಿಂದ ನನಗೆ ಇದು ಇರೋದು. ನಾವಿಲ್ಲಿ ದೇವಸ್ಥಾನ ಮಾಡಿದ ಮೇಲೆ ಆದರೆ ನಮ್ಮ ತಂದೆಯವರು ಹೇಳಿದಾಗೆ ಆ ಸತ್ಯ ಏನು ಅನ್ನೋದು ನನಗೆ ಗೊತ್ತಾಗಿದೆ. ನಾನು ಇಷ್ಟು ಬೆಳಿಬೇಕಾದ್ರೆ ದೇವರು ಅದಾದ ಮೇಲೆ ನಾನು ಇಲ್ಲಿ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿ ಎಲ್ಲ ಮಾಡಿದ ಮೇಲೆ ಭಾಳ ನನಗೆ ಅಭಿವೃದ್ಧಿ ಆಗಿದೆ, ಭಾಳ ಅಷ್ಟು ಅಭಿವೃದ್ಧಿ ಆಗಿದೆ. ನಾನು ಹೇಳ್ಕೊಳ್ಳೋಕ್ಕೆ ಆಗಲ್ಲ. ನಾನೇನು ಮುಟ್ಟಿದ್ರೂ ಎಲ್ಲ ಚಿನ್ನ ಆಗುತ್ತೆ. ನಮ್ಗೆ ಭಾಳ ಅಭಿವೃದ್ಧಿ ಆಗಿದೆ. ಆ ದೇವ್ರ ಮೇಲೆ ಅಷ್ಟೇ ನಂಬಿಕೆ ವಿಶ್ವಾಸ ಇದೆ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಮಾಡಿದ್ದೀವಿ. ಈ ಭಾಗಕ್ಕೆ ಇರಲಿಲ್ಲ, ಕೇಳಿಕೊಂಡ್ರು ಮಾಡಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ಕೇಳಿಕೊಂಡು ಈ ಶ್ರಾವಣ ಶನಿವಾರಗಳಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ. ಪ್ರತಿ ದಿನಾನೂ ಜಾತ್ರೆ ಇದ್ದಂಗೆ ಜನ ಬರ್ತಾರೆ. ಶನಿವಾರ ವಿಶೇಷ ಪೂಜೆ, ಆವತ್ತು ಎಲ್ಲ ಬಂದು ಭಕ್ತರು.
ಯಾವ ಅಲಂಕಾರಗಳು ಮಾಡ್ತಾ ಇರ್ತೀರ ಸರ್?
ನಾವು ಅಲಂಕಾರ ಅಂತಂದರೆ ಮಧ್ಯದಲ್ಲಿ ಒಂದೊಂದು ವಾರದಲ್ಲಿ ಬೆಣ್ಣೆ ಅಲಂಕಾರ ಇರುತ್ತೆ, ಹೂವು ಅಲಂಕಾರ ಇರುತ್ತೆ, ಆಮೇಲೆ ಏನೋ ಗೋಡಂಬಿ ಅದೆಲ್ಲ, ದ್ರಾಕ್ಷಿ ಇದೆಲ್ಲ, ಇದು ಬಾದಾಮಿ ಅದೆಲ್ಲ ಹಚ್ಬಿಟ್ಟು ಮಾಡ್ತಾರೆ. ಈ ಥರದ ಅಲಂಕಾರಗಳೆಲ್ಲ ಇರುತ್ತೆ. ಇವಾಗಂತೂ ಹೂವಿನ ಅಲಂಕಾರ ಶ್ರಾವಣ ಶನಿವಾರಗಳಲ್ಲಿ ಪ್ರತಿ ಶನಿವಾರದಲ್ಲಿ
ಭಕ್ತಾದಿಗಳಿಗೆ ಸಮಯ ಸರ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ತೆರೆದಿರುತ್ತೆ ದೇವಸ್ಥಾನ?
ಬೆಳಿಗ್ಗೆ 6 ಗಂಟೆಗೆ ಬಾಗಿಲು ತೆಗಿತಾರೆ. ಮಧ್ಯಾಹ್ನದ ಗಂಟೆ 1 ಗಂಟೆವರೆಗೂ ಇರ್ತಾರೆ. ತಿರ್ಗಾ 1 ಗಂಟೆಗೆ ಬಾಗಿಲಾಕ್ತಾರೆ. ತಿರ್ಗಾ ಮತ್ತೆ ಸಾಯಂಕಾಲ 5 ಗಂಟೆಗೆ ತೆಗಿತಾರೆ. 9 ಗಂಟೆವರೆಗೂ ಇರ್ತಾರೆ. ಅರ್ಚಕರಿಗಿಲ್ಲೇ ಮನೆ ಮಾಡಿಕೊಟ್ಟಿದ್ದೀವಿ, ಅರ್ಚಕರು ಇಲ್ಲೇ ಇದ್ದಾರೆ.
ಅವರ ತಂದೆಯವರು ಶ್ರೀನಿವಾಸ್ ಭಟ್ರು ಅಂತೇಳಿ ತಿರುಪತಿಯಲ್ಲಿ ಅರ್ಚಕರಾಗಿದ್ದಂಥವರು. ನಮ್ಗೆ ಪರಿಚಯ ಆಗಿ ಮಾಡೋಣ ಅಂತೇಳಿ ಅವರು ನಮ್ಮ ಜೊತೇಲಿ ಸೇರಿಕೊಂಡು ಅವರು ಅವ್ರ ಮಕ್ಕಳು ಮಾಡಿದ್ದೀವಿ. ಏನೋ ಒಂದು ಇಲ್ಲಿಗೆ ಬಂದರೆ ಭಾಳ ನನಗೇನೇ ಕೆಲಸ ಇದ್ದರೂ ಶನಿವಾರ ಬೆಳಗ್ಗೆ ಬಂದು ಇಲ್ಲಿದ್ದು ಇದೆಲ್ಲ ನೋಡ್ಕೊಂಡು ಕಣ್ ತುಂಬಿಸ್ಕೊಂಡು ದೇವ್ರ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ.
ಸರ್, ನಮ್ಮ ಮೂಲಕ ಭಕ್ತಾದಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಎಲ್ಲ ಬರ್ತಾರೆ ಅವರು, ಭಕ್ತಿ ಇಲ್ಲದೆ ಇಲ್ಲಿಗೆ ಬರಲ್ಲ, ಇಲ್ಲಿ ಸತ್ಯ ಇಲ್ಲದೆ ಇಲ್ಲಿಗೆ ಜನ ಬರಲ್ಲ. ಎಲ್ಲ ಇದೆ, ಎಲ್ಲ ಆಗುತ್ತೆ. ಅವರು ಮನಸ್ಸು ನೆನಸು ಕನಸು ಎಲ್ಲ ನೆರವೇರಿದ್ರೇ ದೇವರು ಅಂತ ಬರೋದು. ಅವರು ಎಲ್ಲ ಇಷ್ಟ ಸಿದ್ಧಾರ್ಥ ಆಗುತ್ತೆ. ಆ ಭಗವಂತನಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ, ಎಲ್ಲರಿಗೂ ಒಳ್ಳೇದಾಗಿದೆ, ಒಳ್ಳೇದಾಗುತ್ತೆ ಮುಂದೆ ಅಂಥೇಳಿ ಈ ಸಂದರ್ಭದಲ್ಲಿ ತಮಗೂ ಮಾಧ್ಯಮ ಮತ್ತು ನಿಮ್ಮ TV ಅವರಿಗೆ ನಾನು ಧನ್ಯವಾದಗಳು ಅಂಥೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.
Sir, Shravana ಶನಿವಾರ ಇವತ್ತಿನ ವಿಶೇಷತೆ ಹಾಗೂ ದೇವಸ್ಥಾನದ ಬಗ್ಗೆ ಹೇಳಿ ಸರ್.
ಶ್ರೀಲಕ್ಷ್ಮೀ ವಲ್ಲಭಾರಂಭಾಂ ವಿಕನಾ ಮುನಿಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಃ ಅಜಾಡ್ಯಂ ವಾಕ್ಪಟತ್ವಂಚ ಹನುಮಾನ್ ಸ್ಮರಣಾದ್ ಭವೇತ್. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಪ್ರಿಯತತ್ವಂ ಶ್ರೀ ಮಹಾವಿಕನಸ ಮಹಾಗುರುವೇ ನಮಃ. ಇವತ್ತಿನ ದಿವಸ ನಮ್ಮ ಇಟ್ವಡು ಮಹಾಗ್ರಾಮದಲ್ಲಿ ಆನಂದ ತಿರುಪತಿ ದಿವ್ಯಕ್ಷೇತ್ರದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಶ್ರಾವಣ ಮಾಸದ ಎರಡನೇ ವಾರದಲ್ಲಿ ಭಾಳ ವಿಶೇಷವಾಗಿ ಶುಕ್ರವಾರ ಸ್ವಾಮಿಗೆ ಪಂಚಾಮೃತ ಸ್ಥಪನ ಹಾಗೂ ವಿಶೇಷ ಹೂವಿನ ಅಲಂಕಾರ, ಪ್ರಸಾದ ವಿನಿಯೋಗ ನಮ್ಮ ದೇವಸ್ಥಾನದ ಧರ್ಮಕರ್ತರಾಗಿರ್ತಕ್ಕಂಥ ಆರ್ ಮುನಿರಾಜುರವರು ನಡೆಸ್ತಾ ಇದ್ದಾರೆ. ಇನ್ನು ನಮ್ಮ ದೇವಸ್ಥಾನದಲ್ಲಿ ವೈಖಾನಸ ಆಗಮೋಕ್ತವಾಗಿ ಪೂಜೆ ಭಾಳ ಅದ್ಧೂರಿಯಾಗಿ ನಡೀತಾ ಇದೆ. ಶ್ರಾವಣ ಮಾಸದ ಶ್ರಾವಣ ಶನಿವಾರಗಳು, ಕಾರ್ತಿಕ ಮಾಸದ ಕಾರ್ತಿಕ ದೀಪಾರಾಧನೆಗಳು, ನವರಾತ್ರಿ ಅಲಂಕಾರಗಳು, ಬ್ರಹ್ಮೋತ್ಸವಗಳು, ಲಕ್ಷಾರ್ಚನೆ ಮತ್ತು ಹನುಮ ಜಯಂತಿ, ಶ್ರೀರಾಮನವಮಿ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ದೇವಸ್ಥಾನದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಬಹಳ ವಿಶೇಷವಾಗಿ ವೈಖಾನಸ ಆಗಮ ರೀತಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ಸಾಕಷ್ಟು ಭಕ್ತರು ಬಹಳ ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಇಲ್ಲಿ ಮದುವೆ ಆಗ್ತಕ್ಕಂಥ ಮಕ್ಕಳುಗಳಿಗೆ ಮದುವೆ ಆಗೋದಕ್ಕೆ ತೆಂಗಿನಕಾಯನ್ನು ಮಂತ್ರಿಸ್ಕೊಳ್ಳಲಾಗುತ್ತೆ, ಯಂತ್ರ ಮಂತ್ರಗಳನ್ನು ಹಾಕಲಾಗುತ್ತೆ, ಸಂತಾನಕ್ಕೆ ಇಲ್ಲಿ ಫಲವನ್ನು ಕೊಡೋಕ್ಕಾಗುತ್ತೆ. ಹೀಗೆ ವಿಶೇಷವಾಗಿರ್ತಕ್ಕಂಥ ಸೇವೆಗಳನ್ನು ನಡೀತಾ ಇದೆ. ಇದಕ್ಕೆ ಆನಂದ ತಿರುಪತಿ ಅಂತಕ್ಕಂಥ ದಿವ್ಯ ಕ್ಷೇತ್ರವನ್ನು ಹೆಸರಿಟ್ಟಿದ್ದೀವಿ. ಭಾಳ ಇಷ್ಟು ದೊಡ್ಡದಾಗಿರ್ತಕ್ಕಂಥ ಮೂರ್ತಿ ಬೃಹತ್ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಬಹುಶಃ ಇದೇ ಮೊದಲು ಮೊಟ್ಟ ಮೊದಲು ಅಂತ ಕಾಣ್ತದೆ ನಾನು ತಿಳಿದ ಮಟ್ಟಿಗೆ. ಇದನ್ನು ಬಂದು ದರ್ಶನ ಭಕ್ತಾದಿಗಳು ದರ್ಶನ ಮಾಡಿಕೊಂಡು ಇಟ್ಕೊಂಡು ಸಮಸ್ತ ನಾಗರಿಕರು ಕೂಡ ಬಂದು ದರ್ಶನ ಮಾಡಿ ಈ ಫಲವನ್ನು ಪಡೀಬೇಕು ಅಂತೇಳಿ ನಾನು ಕಳಕಳಿಯಿಂದ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೇನೆ.
ಸರ್, ಇವಾಗ ಮದುವೆ ಆಗಬೇಕು ಅಂದರೆ ಏನೆಲ್ಲ ಪೂಜೆ ಮಾಡಿಸ್ಬೇಕಾಗುತ್ತೆ?
ಇಲ್ಲಿ ಏನು ಪೂಜೆ ಮಾಡಬೇಕಾದಿಲ್ಲ. ಇಲ್ಲಿ ಒಂದು ತೆಂಗಿನಕಾಯಿ ಮತ್ತು ಒಂದು ಸೇಬನ್ನು ಮಂದಿಸ್ಕೊಡ್ತೀವಿ. ಅದನ್ನು ತೊಗೊಂಡೋಗಿ ಮನೇಲಿ ಇಟ್ಕೊಂಡ್ರೆ ಆಟೋಮೆಟಿಕ್ಕಾಗಿ ಅವರು 6 ತಿಂಗಳು ಮದುವೆ ಆಗುತ್ತೆ.
ಮಕ್ಕಳಾಗಬೇಕು ಅಂದರೆ ಯಾವ ಥರ ಹರಕೆ ಹೊತ್ಕೊಬೇಕು?
ಮಕ್ಕಳಾಗಬೇಕು ಅಂತಂದು ಕೂಡ ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಬಂದು ಒಂದು ಅಭಿಷೇಕವನ್ನು ಮಾಡಿಸಿ ಇಲ್ಲಿ ಹಣ್ಣನ್ನು ಮಂತ್ರಿಸ್ಕೊಡ್ತೀವಿ. ಆ ಹಣ್ಣನ್ನು ಈಶಾನ್ಯ ಮೂಲೆಯಲ್ಲಿ ಕೂತ್ಕೊಂಡು ಅದನ್ನು ಸ್ವೀಕರಿಸಿದ್ರೆ ತಕ್ಷಣ ಅವರಿಗೆ 6 ತಿಂಗಳಲ್ಲಿ ಅವರಿಗೆ ಫಲವನ್ನು ಕೊಡ್ತಕ್ಕಂಥ ಅವಕಾಶ ಉಂಟು.
ಮತ್ತು ಭೂಮಿ ಪೂಜೆ ಅಥವಾ ಸೈಟ್ ತೊಗೊಬೇಕು ಅಥವಾ ಮನೆ ತೊಗೊಬೇಕು ಅನ್ನೋದಾದರೆ ಯಾವ ರೀತಿ ಪೂಜೆ ಮಾಡ್ತಾರೆ?
ಇಲ್ಲಿ ದೇವಸ್ಥಾನದಲ್ಲಿ ನಮ್ಮ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಆ ನಿಮ್ಮ ಜಾಗ ಇದ್ದರೆ ಆ ಮಣ್ಣು ತೊಗೊಂಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಆ ಜಾಗದಲ್ಲಿ ತೊಗೊಂಡು ಹಾಕಿದ್ರೆ ಮನೆ ಕಟ್ಟೋದಕ್ಕಾಗಲಿ, ಅಥವಾ ಸೈಟ್ ತೊಗೋಬೇಕು ಅಂತಕ್ಕಂಥದ್ದು ನಿಂಬೆಹಣ್ಣು ತೊಗೊಂಡೋಗಿ ಆ ಜಾಗದಲ್ಲಿ ಹಾಕಿದ್ರಾಗಲಿ ಆ ಸೈಟ್ ನಿಮಗೆ ಅನುಕೂಲ ಆಗ್ತಕ್ಕಂಥ ಅವಕಾಶ ಉಂಟು, ಅನುಕೂಲ ಆಗುತ್ತೆ.
ಆಮೇಲೆ ಸಾಲ ತೀರಬೇಕು ಅಂದರೆ ಕೆಲವ್ರು ಕೇಳ್ತಾರೆ, ಸಾಲ ತೀರ್ಬೇಕಂದ್ರೆ ಯಾವ ಥರ ಪೂಜೆ ಮಾಡಿಸ್ಬೇಕು ಅಂತ ಅವ್ರಿಗೆ.
ಇಲ್ಲಿ ಈ ಸಾಲ ತೀರಬೇಕು ಅಂತಂದರೆ ಅಥವಾ ನೀವು ದುಡ್ಡು ಪಡ್ಕೋಬೇಕು ಅಂತಂತ ಇದ್ದರೂ ಕೂಡ ಒಂದು ಯಂತ್ರವನ್ನು ಕಟ್ಕೊಂಡು ನಿಂಬೆಹಣ್ಣು ತೊಗೊಂಡೋಗಿ ಇಲ್ಲಿ ತೊಗೊಂಡು ನಿಮ್ಮ ಮನೇಲಿ ಇಟ್ಕೊಂಡಿರ್ತಂದರೆ ನಿಮ್ಮ ಸಾಲವೂ ತೀರುತ್ತೆ, ನಿಮಗೆ ಲೋನ್ ಗೀನ್ ಆಗ್ತಕ್ಕಂಥ ಅವಕಾಶ ಕೂಡ ಸಿಗುತ್ತೆ.
ಉದ್ಯೋಗ ಅವಕಾಶ ಸಿಗಬೇಕು ಅಂದರೆ ಸ್ವಾಮಿ,
ಉದ್ಯೋಗ ಅವಕಾಶ ಸಿಗಬೇಕು ಅಂತಂದರೆ ಇಲ್ಲಿ ನಮ್ಮ ಶ್ರೀನಿವಾಸ ದೇವರಿಗೆ ಗರುಡೋತ್ಸವ ಆಗುತ್ತೆ. ಗರುಡೋತ್ಸವವನ್ನು ಮಾಡಿಸಿ ಆ ದೇವರ ಕೆಳಗಡೆ ನೀವು ನುಗ್ಗಿದ್ರೆ ನಿಮಗೆ ಉದ್ಯೋಗ ಸಿಗ್ತಕ್ಕಂಥ ಅವಕಾಶ ಉಂಟು.
ಎಲ್ಲ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸ್ವಾಮಿ?
ಎಲ್ಲ ಭಕ್ತಾದಿಗಳು ಬಹಳ ವಿಶೇಷವಾಗಿ ಬರ್ತಾ ಇದ್ದಾರೆ. ಶ್ರಾವಣ ದಿನೇ ದಿನೇ ದಿನ ಜನ ಜಾಸ್ತಿ ಆಗ್ತಾ ಇದ್ದಾರೆ. ಕಲ್ಯಾಣೋತ್ಸವ ಆಗ್ತಾ ಇದೆ, ಸೀತಾ ಕಲ್ಯಾಣ ಆಗುತ್ತೆ, ಇಲ್ಲಿ ಗರುಡೋತ್ಸವಗಳಾಗ್ತಾ ಇದೆ. ಪ್ರತಿಯೊಂದು ಕೂಡ ಸಾಕಷ್ಟು ಜನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮಕ್ಕಳಿಗೆ ತುಲಾಭಾರವನ್ನು ಕೂಡ ಇಲ್ಲಿ ಮಾಡ್ತಾ ಆಗುತ್ತೆ. ಮತ್ತು ಇಲ್ಲಿ ಮುಡಿಯನ್ನು ಕೂಡ ಕೊಡ್ತಕ್ಕಂಥ ಅವಕಾಶ ಉಂಟು. ಈ ದೇವಸ್ಥಾನದ ಮಾಲೆಗಳು ಕೂಡ ಹಾಕೋತಾರೆ. ಮಾಲೆಗಳು ಹಾಕೊಂಡು ತಿರುಪತಿಗೆ ಹೋಗ್ತಕ್ಕಂಥವ್ರು, ಮತ್ತು ಆಂಜನೇಯ ಸ್ವಾಮಿ ಮಾಲೆ ಹಾಕ್ಕೊಂಡು ನಮ್ಮ ನಾಮಕಲ್ಗೆ ಹೋಗ್ತಕ್ಕಂಥವ್ರು, ಮತ್ತು ತಿರುಚೆಂದೂರಿಗೆ ಹೋಗ್ತಕ್ಕಂಥವ್ರು, ಹಿಂಗೆ ಸುಮಾರು ಜನ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸಾಕಷ್ಟು ವಿಶೇಷ ಜನ ಬರ್ತಾ ಇದ್ದಾರೆ.
ದೇವಸ್ಥಾನದ ವಿಳಾಸ ಒಂದು ಭಕ್ತಾದಿಗಳು ಹೇಳ್ಬಿಡಿ ಸ್ವಾಮಿ.
ನಮ್ಮ ದೇವಸ್ಥಾನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಇಟ್ಮಾಡು ಆನಂದ ತಿರುಪತಿ ಅಂತಕ್ಕಂಥ ದಿವ್ಯ ಕ್ಷೇತ್ರ ಇದು. ಆನಂದ ತಿರುಪತಿ ಅಂತಕ್ಕಂಥ ಭಾಳ ವಿಶೇಷವಾಗಿ ಇದು ನಡೀತಾ ಇದೆ. 40 ವರ್ಷ ಕಾಲದಿಂದ ದೇವಸ್ಥಾನ ಬಂದಿದೆ. ಕೆಲವರಿಗೆ ಇದು ಗೊತ್ತಿಲ್ಲದೆ ಇರೋ ಕಾರಣ ಇದನ್ನು ಹೊಸ ಪ್ರಚಾರವನ್ನು ಮಾಡ್ತಾ ಇದ್ದೀವಿ. ಆದಷ್ಟು ಭಕ್ತಾದಿಗಳು ಬಂದು ದರ್ಶನವನ್ನು ಮಾಡಿ ಪಡಿತಕ್ಕಂಥ ಅವಕಾಶ ಉಂಟು.